ಸ್ನೇಹಿತರೆ, ಈಗ ನಾಳೆ ರಥಸಪ್ತಮಿ ದಿವಸ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಏನು ಸಂಕಲ್ಪ ಮಾಡಬೇಕು, ಸ್ನಾನದ ಸಂಕಲ್ಪ ಏನು, ಯಾಕಂದರೆ ನಾಳೆ ಸ್ನಾನಕ್ಕೆ ಬಹಳನೇ ಮಹತ್ವದ ಎಲ್ಲವನ್ನು ತಿಳಿಸ್ಕೊಡ್ತೀನಿ, ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ, ಸಂಕಲ್ಪ ಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ಹೇಳ್ಕೊಡ್ತೀನಿ. ಬರ್ರಿ. ಮೊದಲನೇದಾಗಿ ನಾಳೆಗೆ ಬೆಳಗ್ಗೆ ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯ ಎಲ್ಲ ಸ್ವಚ್ಛ ಕಸವನ್ನು ತೆಗೆದು ಅಂಗಳ ಗುಡಿಸಿ ರಂಗವಲ್ಲಿಯನ್ನು ಎಲ್ಲ ಹಾಕ್ಕೊಂಡು ನಂತರ ತಲೆಗೆ ಎಣ್ಣೆ ಎಲ್ಲ ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ಸ್ನಾನಕ್ಕೆ ಬಹಳ ಮಹತ್ವದ ಏಳು ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನ ಮಾಡಬೇಕು. ಏಳು ಎಕ್ಕದ ಎಲೆಗಳಂದರೆ ಅರ್ಕಪತ್ರ ಅಂತ ಹೇಳ್ತೀವಿ. ಎಕ್ಕಿಯ ಎಲೆಗಳು ಏಳು ಪ್ರತಿಯೊಬ್ಬರಿಗೂ. ನೀವು ಮಾಡಿದ ಸ್ನಾನದ ಎಕ್ಕಿ ಎಲೆಗಳನ್ನು ಮತ್ತೆ ಯಾವ್ದ್ರ ಗಿಡಕ್ಕೆ ಹಾಕ್ಬಿಡಬೇಕು. ಬೇ ಅಂದರೆ ಮಕ್ಕಳಿಗೆ ಎಲ್ರಿಗೂ ಬೇರೆ ಬೇರೆ ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನ ಮಾಡಬೇಕು. ಒಬ್ಬರು ಮಾಡಿದ್ದನ್ನು ಇನ್ನೊಬ್ಬರು ಇಟ್ಕೊಂಡು ಮಾಡಬಾರ್ದು. ಈ ರೀತಿಯಾಗಿ ಏಳು ಎಕ್ಕದ ಎಲೆಗಳನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ಅವನು ಯಾವ ರೀತಿ ಇಟ್ಕೊಳ್ಬೇಕು ಅಂದರೆ, ಒಂದು ತಲೆ ಮೇಲೆ, ಎರಡು ಹೆಗಲ ಮೇಲೆ, ಈ ಕಡೆ ಹೆಗಲ ಮೇಲೆ ಒಂದು, ಈ ಕಡೆ ಹೆಗಲ ಮೇಲೆ ಒಂದು, ಮೂರಾಯಿತು. ನಂತರ ಎರಡು ತೊಡೆಗಳ ಮೇಲೆ ಇಟ್ಕೊಳ್ಬೇಕು. ಆಸನ ಹಾಕ್ಕೊಂಡು ಕುಳಿತುಕೊಂಡು ಸ್ನಾನ ಮಾಡಬೇಕು. ಎರಡು ತೊಡೆಗಳ ಮೇಲೆ, ಈ ಕಡೆ ಒಂದು ತೊಡೆ ಮೇಲೆ, ಈ ಕಡೆ ತೊಡೆ ಮೇಲೆ ಒಂದೊಂದು ಎಕ್ಕದ ಎಲೆಯನ್ನು ಇಟ್ಕೊಳ್ಬೇಕು. ಎರಡು ಪಾದದ ಮೇಲೆ ಇಟ್ಕೊಳ್ಬೇಕು. ಒಂದೊಂದು ಪಾದದ ಮೇಲೆ ಕೂಡ ಒಂದೊಂದು ಎಕ್ಕೆಯ ಎಲೆಗಳನ್ನು ಇಟ್ಕೊಂಡು ಒಟ್ಟು ಏಳು ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡಬೇಕಾದ್ರೆ ಒಂದು ಮಂತ್ರವನ್ನು ಹೇಳಬೇಕು. ಆ ಮಂತ್ರವನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಿಮಗೆ ಅನ್ಲಿಕ್ಕೆ ಬರದೇ ಇದ್ದರೆ ನಾ ಅಂದಿದ್ದು ಕೇಳಿದರೂ ಸಾಕು, ಎಲ್ಲ ಸರ್ವ ವ್ಯಾಧಿಗಳು ನಿವಾರಣೆ ಆಗ್ತದಂತ. ಅದಕ್ಕಾಗಿ ಹೇಳ್ತಾರೆ, ಅರ್ಕದೆಲೆಯ ಸ್ನಾನ ಸೂರ್ಯನಾರಾಯಣ ಅನುಗ್ರಹದಿಂದ ಸರ್ವವ್ಯಾಧಿಗಳ ನಿವಾರಣೆ, ಸಪ್ತ ಜನ್ಮಗಳ ದುಷ್ಕರ್ಮಗಳ ನಾಶವಾಗ್ತದಂತೇಳಿ. ಈಗ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದು ಸಣ್ಣ ಸಂಕಲ್ಪ ಮಾಡ್ಕೊಳ್ಬೇಕು. ನಾ ಹೇಳ್ತೀನಿ, ನೀವು ಕೇಳಿ ಕೇಳಿ ಸಂಕಲ್ಪ ಮಾಡಿದರೆ ಸಾಕು. ದೇವ್ರಿಗೆ ಕೈ ಮುಗಿದು ಸಂಕಲ್ಪ ಮಾಡಿದರೆ ಸಾಕು. ಅಲ್ಲಿ ನೀರು ಬಿಡಬೇಕು ಅಂತ ಏನಿಲ್ಲ. ಶ್ರೀ ಸವಿತ್ರ ನಾಮಕ ಶ್ರೀ ನಾರಾಯಣ ಪ್ರೇರಣೆಯ ತ್ವಪ್ರೀತ್ಯರ್ಥಂ ರಥಸಪ್ತಮಿ ಮನ್ಮಾದಿ ಮಹಾಪರ್ವಕಾಲ ನಿಮಿತ್ತಂ ಅರುಣೋದಯ ಮಾಘಸ್ನಾನಂ ಕರಿಷ್ಯೆ ಅಂಥೇಳಿ ಸಂಕಲ್ಪ ಮಾಡಿಕೊಂಡು ನಂತರ ಆ ಏಳು ಎಕ್ಕದ ಎಲೆಗಳನ್ನು ತೆಗೆದುಕೊಂಡು ಬಚ್ಚಲ ಮನೆಗೆ ಹೋಗಿ ಪೂರ್ವಕ್ಕೆ ಮುಖ ಮಾಡಿಕೊಂಡು ಕೂಡಬೇಕು. ಕೂತು ಆ ಎರಡು ಎಲೆಗಳನ್ನು ಹೆಗಲ ಮೇಲೆ, ಮೊದಲು ತಲೆ ಮೇಲೆ ಒಂದು ಇಟ್ಕೊಳ್ಬೇಕು, ಎರಡು ಹೆಗಲ ಮೇಲೆ ಇಟ್ಕೊಳ್ಬೇಕು, ಎರಡು ತೊಡೆಗಳ ಮೇಲೆ ಇಟ್ಕೊಳ್ಬೇಕು, ಕಾಲ ಮೇಲೆ ಇಟ್ಕೊಂಡು ಈಗ ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡೋಕ್ಕಿಂತ ಮುಂಚೆ ಸ್ತೋತ್ರ ಅದ ಹೇಳ್ತೀನಿ, ಅದನ್ನು ಏಳು ಸಾರಿ ಹೇಳಬೇಕು. ಅಕಸ್ಮಾತ್ ಹೇಳಲಿಕ್ಕೆ ಬರಂಗಿಲ್ಲ ಅಂದರೆ ಕೇಳಿದರೂ ಸಾಕು. ಯದ್ಯ ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂಚ ಶೋಕಂಚ ಮಾ ಕರಿ ಹಂತು ಸಪ್ತಮಿ. ಏತಜ್ಜನ್ಮ ಕೃತ ಪಾಪಂ ಯಚ್ಚ ಜನ್ಮಾಂತರಾರ್ಜಿತಂ ಮನೋವಾಕ್ಕಾಯಜಂ ಯಚ್ಚ ಜ್ಞಾತಾಜ್ಞಾತಂಚ ಯತ್ ಪುನಃ ಇತಿ ಸಪ್ತವಿಧಂ ಪಾಪಂ ಸ್ನಾನಾಸ್ಮಿ ಸಪ್ತಸಪ್ತಿಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರಮಾಕರಿ ಸಪ್ತಮಿ. ಈ ರೀತಿ ಎಳ್ಳು, ನೆಲ್ಲಿಕಾಯಿ ಚಟ್ಟು ಹಚ್ಕೊಂಡು ಸ್ನಾನವನ್ನು ಮಾಡಿಕೊಂಡು ತಲೆ ಸ್ವಚ್ಛ ಒರೆಸ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡು ಪೂಜೆಗೆ ಬಂದು ಕುಳಿತುಕೊಳ್ಬೇಕು. ಪೂಜೆಯನ್ನು ಯಾವ ರೀತಿ ಸಂಕಲ್ಪಪೂರ್ವಕ ಹೇಳ್ತೇನೆ ಬರ್ರಿ.
ಈ ಒಂದು ದೇವರ ಕಟ್ಟೆ ಅಥವಾ ಮಣೆಯ ಮೇಲೆ ಈ ರೀತಿಯಾಗಿ ರಂಗವಲ್ಲಿಯನ್ನು ಹಾಕಿ ಇಟ್ಕೊಳ್ಬೇಕು. ಸೂರ್ಯ ರಥದಲ್ಲಿ ಇರುವಂತೆ ರಂಗವಲ್ಲಿನ ಹಾಕಿಟ್ಕೊಳ್ಬೇಕು. ನಂತರ ಒಂದು ತಟ್ಟೆಯಲ್ಲಿ ಶ್ರೀಕೃಷ್ಣ ದೇವರನ್ನು ಇಟ್ಕೊಳ್ಬೇಕು. ದೇವರ ಪೂಜೆಗೆ ಕಲಶದಲ್ಲಿ ನೀರನ್ನು ಇಟ್ಕೊಳ್ಬೇಕು. ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕು. ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಇಟ್ಕೊಳ್ಬೇಕು. ನಂತರ ಆರತಿಯನ್ನು ಇಟ್ಕೊಳ್ಬೇಕು, ಧೂಪ ದೀಪ ಇಟ್ಕೊಳ್ಬೇಕು, ಅರಿಶಿನ ಕುಂಕುಮ ಇಟ್ಕೊಳ್ಬೇಕು, ಘಂಟೆಯನ್ನು ಇಟ್ಕೊಳ್ಬೇಕು ಮತ್ತು ಅರ್ಕಪತ್ರವನ್ನು ಇಟ್ಕೊಳ್ಬೇಕು. ಈ ರೀತಿಯಾಗಿ ದೇವರಿಗೆ ಕೆಂಪು ಹೂವನ್ನು ಇಟ್ಕೊಳ್ಬೇಕು, ಮಲ್ಲಿಗೆ ಹೂವನ್ನು ಇಟ್ಕೊಳ್ಬೇಕು ಮತ್ತು ಹಳದಿ ಹೂಗಳನ್ನ ಇಟ್ಕೊಳ್ಬೇಕು. ತುಳಸಿ ಪತ್ರೆಯನ್ನು ಇಟ್ಕೊಳ್ಬೇಕು, ಅರ್ಕಪತ್ರವನ್ನು ಇಟ್ಕೊಳ್ಬೇಕು, ಅಂದರೆ ಎಕ್ಕಿ ಮುಗುಳು ಅದನ್ನು ಇಟ್ಕೊಳ್ಬೇಕು. ಈ ರೀತಿಯಾಗಿ ಜೋಡಿಸ್ಕೊಂಡು ಪೂಜೆ ಕೂಡುವಕ್ಕಿಂತ ಮುಂಚೆ ಆಸನವನ್ನು ಹಾಕ್ಕೊಳ್ಬೇಕು. ಆಸನ ಇಲ್ಲದೆ ಪೂಜೆ ಮಾಡಬಾರ್ದು. ಈ ರೀತಿಯಾಗಿ ಕೈಯಲ್ಲಿ ಕೆಂಪು ಅಕ್ಷತೆ, ಕೆಂಪು ಮತ್ತು ಅರ್ಕ ಒಂದು ಹೂವನ್ನು ಇಟ್ಕೊಳ್ಬೇಕು. ಎಕ್ಕಿ ಹೂವು ಅಂತ ಹೇಳ್ತೀವಿ, ಅದನ್ನು ನಾವು ಸಂಕಲ್ಪಕ್ಕೆ ಇಟ್ಕೊಳ್ಬೇಕು. ಕೈಯಲ್ಲಿ ಕೆಂಪು ಅಕ್ಷತೆ, ಕೆಂಪು ಅರ್ಕ ಒಂದು ಹೂವನ್ನು ಇಟ್ಕೊಂಡು ಏವಂ ಗುಣವಿಶಿಷ್ಟಾಯಾಮ್ ಶುಭತಿಥೌ. ನಿಮ್ಮ ಗೋತ್ರ ನಕ್ಷತ್ರ ಗೊತ್ತಿದ್ದರೆ ಹೇಳ್ರಿ, ಇಲ್ಲಾಂದ್ರೆ ನಿಮ್ಮ ಹೆಸರು ಹೇಳಿದ್ರೆ ಸಾಕು. ಮಮ ಕುಲ ಸಕಲ ದೋಷ ಪರಿಹಾರಾರ್ಥಂ ಶ್ರೀ ಸೂರ್ಯನಾರಾಯಣ ದೇವತಾ ಪ್ರೀತ್ಯರ್ಥಂ ಮಾಘ ಶುಕ್ಲ ಸಪ್ತಮಿ ಹಿತ ರಥಸಪ್ತಮಿ ವೃತಾಂಗತ್ವೇನ ಶ್ರೀ ಸೂರ್ಯನ ನಾರಾಯಣ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಸೂರ್ಯದೇವತಾ ಪೂಜನಂಚ ಕರಿಷ್ಯೆ, ಅರ್ಘ್ಯಪ್ರಧಾನಂಚ ಕರಿಷ್ಯೆ ಅಂಥೇಳಿ ನೀರನ್ನು ಬಿಡಬೇಕು. ಈ ರೀತಿಯಾಗಿ ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ಅವನಷ್ಟು ಬಿಡಬೇಕು. ಬಿಟ್ಟು ಈಗ ಸಂಕಲ್ಪ ಆಯಿತು. ಈ ರೀತಿಯಾಗಿ ರಥದಲ್ಲಿ ಒಂದು ತಟ್ಟೆಯಲ್ಲಿ ಶ್ರೀಕೃಷ್ಣ ದೇವರನ್ನು ಇಟ್ಕೋಬೇಕು. ನಾರಾಯಣ ಸ್ವರೂಪ ಭಗವಂತ ಅವನು. ಅದಕ್ಕಾಗಿ ಕೃಷ್ಣದೇವರನ್ನು ಅಲ್ಲಿಟ್ಟು ಈಗ ಪೂಜೆಯನ್ನು, ಷೋಡಶೋಪಚಾರ ಪೂಜೆಯನ್ನು ಶುರು ಮಾಡೋಣ. ಶ್ರೀ ಸೂರ್ಯನಾರಾಯಣ ದೇವತಾಭ್ಯೋ ನಮಃ. ಆವಾನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಪಾದಯೋಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಈ ಕಲಶವನ್ನು ಪೂಜೆಯನ್ನು ಮಾಡಿಕೊಂಡು ಕಲಶದಲ್ಲಿರುವ ನೀರನ್ನು ಮ ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಮೂರು ಸಲ ಹಾಕಬೇಕು. ನಂತರ ಈಗ ವಸ್ ನೀವು ಪಂಚಾಮೃತ ಮಾಡಿಟ್ಕೊಂಡಿದ್ರೆ ಪಂಚಾಮೃತ ಅಭಿಷೇಕ ಮಾಡಬೇಕು, ಇಲ್ಲಾಂದರೆ ಶುದ್ಧೋದಕ ಸ್ನಾನವನ್ನು ಹಾಕಿ ಈಗ ನಾವು ಆ ದೇವರನ್ನು ಆ ತೀರ್ಥವನ್ನು ತೆಗೆದು ಒಂದು ಕಡೆ ಇಟ್ಕೊಳ್ಬೇಕು. ಮನೆಗೆಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡಬೇಕು ಪೂಜೆ ಆದಮೇಲೆ. ಅದಕ್ಕಾಗಿ ಆ ತೀರ್ಥವನ್ನು ಇಟ್ಕೊಳ್ಬೇಕು. ನಂತರ ಆ ದೇವರನ್ನು ಒರೆಸಿ ಮತ್ತು ಅದೇ ತಟ್ಟೆಯಲ್ಲಿ ಇಡಬೇಕು. ನಂತರ ಗೆಜ್ಜೆ ವಸ್ತ್ರವನ್ನು ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗೆಜ್ಜೆ ವಸ್ತ್ರ ಏರಿಸಿ ಗಂಧ, ಅಕ್ಷತೆ, ಹೂವನ್ನು ಏರಿಸಬೇಕು, ತುಳಸಿಯನ್ನು ಏರಿಸಬೇಕು. ನಾನಾ ಥರದ ಪತ್ರ ಪತ್ರಪುಷ್ಪಾಣಿ ಸಮರ್ಪಯಾಮಿ ಅಂಥೇಳಿ ಕೆಂಪು ಹೂವನ್ನು ಏರಿಸಬೇಕು. ಸೂರ್ಯ ಅಷ್ಟೋತ್ತರ ಹೇಳ್ತಾ ನೀವು ಅಕ್ಷತೆಯನ್ನು ಹಾಕಬೇಕು. ನಾನು ಹೂ ಕೆಂಪು ಇದ್ದರೆ ಕೆಂಪು ಹೂವನ್ನು ಏರಿಸಬೇಕು, ಆಮೇಲೆ ಮಾಲೆಯನ್ನು ಏರಿಸಬೇಕು, ಅರ್ಕಪತ್ರವನ್ನು ಏರಿಸಬೇಕು. ನಾನು ವಿಡಿಯೋ ಕೆಳಗೆ ಸೂರ್ಯನ ಅಷ್ಟೋತ್ತರವನ್ನು ಹಾಕಿರ್ತೇನೆ, ಅದು ನೋಡ್ತಾ ಅನ್ನು ಏರಿಸ್ರಿ. ಇದು ಅರ್ಕಪತ್ರ, ಇದನ್ನು ಏರಿಸಬೇಕು. ನಾನಾ ಥರದ ಪತ್ರಪುಷ್ಪಾಣಿ ಸಮರ್ಪಯಾಮಿ ಅಂಥೇಳಿ ಸೂರ್ಯ ಅಷ್ಟೋತ್ತರ ಹೇಳ್ತಾ ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ದೇವರಿಗೆ ಏರಿಸಬೇಕು. ಈ ರೀತಿಯಾಗಿ ದೇವರಿಗೆ ಪುಷ್ಪ ಪೂಜೆ ಆದಮೇಲೆ ಧೂಪ ದೀಪ, ಧೂಪಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ. ನಂತರ ನೀವು ಹಾಲನ್ನು ಕಾಯಿಸಿಟ್ಕೊಂಡಿರ್ತಿರಲ್ಲ ಇಡ್ಲಿ ಒಲೆ ಮೇಲೆ, ಇಡ್ಲಿ ಒಲೆ ಮೇಲೆ, ಗ್ಯಾಸ್ ಮೇಲೆ, ನಿಮ್ಗೆ ಏನು ಅನುಕೂಲ ಇರ್ತದೋ ಹಾಗೆ ಆ ಹಾಲು ಸಕ್ಕರೆಯನ್ನು ಒಂದು ಬಟ್ಲಲ್ಲಿ ಹಾಕಿ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಬೇಕು. ನಂತರ ಅದರಿಂದಲೇ ಒಂದು ಪಾಯಸವನ್ನು ಮಾಡಿ ನೈವೇದ್ಯ ಮಾಡಬೇಕು, ಉಂಡಿ ನೈವೇದ್ಯ ಮಾಡಬೇಕು, ಅನ್ನ ಪಾಯಸ ನೈವೇದ್ಯ, ನಿಮ್ಗೆ ಏನು ಆಗುತ್ತೋ ನಿಮ್ಮ ಕೈಯಲ್ಲಿ ಯಥಾಶಕ್ತಿ ನೈವೇದ್ಯ ನೈವೇದ್ಯವನ್ನು ಮಾಡಿ ನಂತರ ತಾಂಬೂಲ ದಕ್ಷಿಣೆ ಇಟ್ಟು ನೈವೇದ್ಯವನ್ನು ಮಾಡಬೇಕು. ಅದಾದಮೇಲೆ ದೇವರಿಗೆ ಆರತಿಯನ್ನು ಮಾಡಬೇಕು. ಲಕ್ಷ್ಮೀ ಸಹಿತ ನಾರಾಯಣ ಸನ್ನಿಧಾನ ಇರೋದ್ರಿಂದ ಆರತಿಯನ್ನು ಮಾಡಿ ಅಕ್ಷತೆಯನ್ನು ಹಾಕಬೇಕು. ಆರುತಿ ಬೆಳಗಿರೆ ಮಹಾರಮಣಗವರ ನಾರಿಯರು ಪರಮಾದರದಿ, ನಿಗಮ ಕಾಯ್ದ ತಾನಗ ಬೆನ್ನಲ್ಲಿ ಪುತ್ತು ಅಗೆದು ಬಿರಮೆದ್ದ ವರಹನಿಗೆ, ಮಗುವಿನ ಗೋಸುಗ ನಗುತ ಕಂಬದಿ ಬಂದ ಜಗದೊಡೆಯನಿಗೆ ಬೇಗ ಸುಗುಣೆಯರು ಆರುತಿ ಬೆಳಗಿರೆ ಮಹಾರಮಣಗವರ ನಾರಿಯರು ಪರಮಾದರದಿ. ಈ ರೀತಿಯಾಗಿ ಆರತಿಯನ್ನು ಮಾಡಿ ನಂತರ ಇಳಿಸ್ಬೇಕು. ಆರತಿ ಎಲ್ಲ ಆದಮೇಲೆ ಈಗ ನಾವು ಸೂರ್ಯನಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಬೇಕು, ಅರ್ಘ್ಯ ಪ್ರದಾನವನ್ನು ಮಾಡಬೇಕು. ಅರ್ಘ್ಯ ಪ್ರದಾನಕ್ಕೆ ತಾಮ್ರದ ಪಾತ್ರೆ ಇರಬೇಕು, ಮತ್ತು ತಾಮ್ರದ ಒಂದು ತಂಬಿಗೆ ಇಟ್ಕೊಳ್ಬೇಕು. ತಾಮ್ರದ ತಂಬಿಗೆಯಿಂದ, ಯಾಕಂದರೆ ಸೂರ್ಯನ ಲೋಹ ಅಂತ ಹೇಳ್ತೇವೆ, ತಾಮ್ರ ಬಹಳನೇ ಶ್ರೇಷ್ಠ ಅಂಥೇಳಿ. ಅದಕ್ಕಾಗಿ ತಾಮ್ರದ ಬಿಂದ್ ಒಂದು ಬಿಂದಿಗೆ ಆಗಿರ್ಬೋದು, ತಂಬಿಗೆ ಆಗಿರ್ಬೋದು, ನೀರನ್ನು ಇಟ್ಕೊಳ್ಬೇಕು. ಒಂದು ತಟ್ಟೆಯಲ್ಲ ನೀರನ್ನು ಇಟ್ಕೊಂಡು ಕೈಯಲ್ಲಿ ಕೆಂಪು ಅಕ್ಷತೆಯನ್ನು ಹಾಕ್ಕೊಳ್ಬೇಕು, ಕೆಂಪು ಹೂವನ್ನು ಹಾಕೋ ಹಾಕ್ಕೋಬೇಕು, ಒಂದು ಅರ್ಕ ಹೂವನ್ನು ಇಟ್ಕೊಳ್ಬೇಕು. ಬಿಳಿ ಎಕ್ಕದ ಹೂವು ಅಂತ ಹೇಳ್ತೀವಿ, ಎಕ್ಕದ ಹೂವು ನಿಮಗೆ ಬಿಳಿದು ಸಿಕ್ಕರು ಯಾವುದೇ ಸಿಕ್ಕರೂ ನಡೀತದೆ. ಈ ರೀತಿಯಾಗಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಇಟ್ಕೊಂಡು ನಾನು ಹೇಳ್ತೀನಿ, ಹೇಳ್ತಾ ಹೋಗ್ತೀನಿ. ನೀವು ಆ ರೀತಿಯಾಗಿ ಒಂದೊಂದು ಸಲಾನೇ ಅರ್ಘ್ಯ ಕೊಟ್ಕೋತಾ ಹೋಗಬೇಕು. ಕೈಯಲ್ಲಿ ಎರಡು ತೀರ್ಥ ಸೌಟಿನಿಂದ ನೀರನ್ನು ಹಾಕ್ಕೊಳ್ಬೇಕು. ನೋಡಿ, ನಾನು ಹಾಕಿ ತೋರಿಸ್ಕೊಳ್ತಾ ಇದ್ದೀನಿ. ಈಗ ಕೈಯಲ್ಲಿ ಎರಡು ತೀರ್ಥ ಸೌಟಿನಿಂದ ನೀರನ್ನು ಹಾಕ್ಕೊಳ್ಬೇಕು. ಸೂರ್ಯನ ಮುಂದೆ ಹಿಡಿಬೇಕು. ಪೂರ್ವಕ್ಕೆ ಮುಖ ಮಾಡಿ ಕೈಯನ್ನು ಒಂದು ಕೈಯನ್ನು ಕೆಳಗೆ ಇನ್ನೊಂದು ಕೈಯನ್ನು ಜೋಡಿಸ್ಕೊಂಡು ಮೊಣಕಾಲ ಮೇಲೆ ಕುಳಿತುಕೊಳ್ಬೇಕು. ಸೂರ್ಯನ ಮುಂದೆ ತೋರಿಸ್ತಾ ಮಿತ್ರಾಯ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ ಅಂತ ಹೇಳಿ. ಆದರೆ ಅಕ್ಷತೆ ಮತ್ತು ಹೂ ಬಿಡಬಾರ್ದು, ಬರೀ ನೀರನ್ನು ಬಿಡಬೇಕು. ಒಂದನೇ ಅರ್ಘ್ಯ ಮಿತ್ರಾಯ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ. ಮೊಣಕಾಲ ಮೇಲೆ ಕೂತ್ಕೊಂಡು ದೇವರಿಗೆ ಕೈಯಲ್ಲಿ ಪೂರ್ಣ ನೀರನ್ನು ಹಿಡ್ಕೊಂಡು ಈ ಮಂತ್ರ ಹೇಳಬೇಕು. ಮಿತ್ರಾಯ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ ಅಂತ ಹೇಳಿ ನೀರನ್ನು ಬಿಡಬೇಕು. ಇದು ಒಂದನೇದ್ದು. ಎರಡನೇದ್ದು ರವಯೇ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ. ಸೂರ್ಯಾಯ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ. ಭಾನವೇ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ. ಖಗಾಯ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ. ಪೂಷ್ಣೇ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ. ಹಿರಣ್ಯಗರ್ಭಾಯ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ. ಮರೀಚೇ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ. ಆದಿತ್ಯಾಯ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ. ಓಂ ಸವಿತ್ರೇ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ. ಅರ್ಕಾಯ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ. ಭಾಸ್ಕರಾಯ ನಮಃ ಇದಂ ಅರ್ಘ್ಯಂ ದತ್ತಂ ನ ಮಮ. ಈ ರೀತಿಯಾಗಿ ಹನ್ನೆರಡು ಅರ್ಘ್ಯವನ್ನು ಕೊಡಬೇಕು. ಅಂದರೆ ನಿಮ್ಮ ದಾರಿದ್ರ್ಯಗಳೆಲ್ಲವೂ ಹರಿದು ಹೋಗ್ತದಂತ. ಇದಾದಮೇಲೆ ಕೈ ಮುಗಿದು ಸೂರ್ಯ ದೇವರಿಗೆ ದ್ವಾದಶ ನಾಮ ಸ್ತೋತ್ರವನ್ನು ಹೇಳಬೇಕು. ಈ ಸ್ತೋತ್ರನ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಎರಡು ಲೈನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆದಿತ್ಯ ಪ್ರಥಮಂ ನಾಮ ದ್ವಿತೀಯಂತು ದಿವಾಕರಃ ತೃತೀಯಂ ಭಾಸ್ಕರಃ ಪ್ರೋಕ್ತಂ ಚತುರ್ಥಂ ಪ್ರಭಾಕರಃ ಪಂಚಮಂಚ ಸಹಸ್ರಾಂಶು ಷಷ್ಠಂ ಚೈವ ತ್ರಿಲೋಚನಃ. ರೀತಿಯಾಗಿರುವಂಥ ಈ ಶ್ಲೋಕವನ್ನು ವಿಡಿಯೋ ಕೆಳಗೆ ಹಾಕಿರ್ತೀನಿ. ಮತ್ತು ಹನ್ನೆರಡು ಏನು ನಾಮಗಳನ್ನ ಹೇಳ್ತಾ ನೀವೇನು ಅರ್ಘ್ಯವನ್ನು ಕೊಡಬೇಕೋ ಆ ನಾಮಗಳನ್ನ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಮತ್ತು ಪೂಜಾ ಸಮರ್ಪಣವನ್ನು ಮಾಡಿಕೊಂಡು ಪ್ರದಕ್ಷಿಣ ನಮಸ್ಕಾರವನ್ನು ಹಾಕ್ಕೊಂಡು ನಂತರ ನೀವು ಊಟವನ್ನು ಮಾಡಬಹುದು. ಉಪವಾಸ ಇರುವುದಿಲ್ಲ. ಮತ್ತು ಎಣ್ಣೆ ಹಚ್ಕೊಂಡು ತಲೆ ಮೇಲೆ ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡಬೇಕಾದ್ರೆ ಕೆ ಸ್ತೋತ್ರವನ್ನು ಹೇಳ್ಕೊಟ್ಟೇನಿ. ಏಳು ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕು. ನಾಳೆ ಯಾರಿಗಾದರೂ ದಾನವನ್ನು ಕೊಡಬೇಕು ಅಂದರೆ ಒಂದು ತಾಮ್ರದ ತಂಬಿಗೆಯಲ್ಲಿ ನೀರನ್ನು ತುಂಬಿ ತಾಂಬೂಲ ದಕ್ಷಿಣೆ ಸಹಿತ ದಾನವನ್ನು ಕೊಟ್ಟರೆ ಭಾಳನೇ ಶ್ರೇಷ್ಠ ದಾನ ಅನಿಸ್ಕೊಳ್ತದೆ. ಮತ್ತು ಕುಂಬಳಕಾಯಿ ದಾನ ಕೂಡ ಶ್ರೇಷ್ಠ ದಾನ ಅನ್ನಿಸ್ಕೊಳ್ತದೆ. ನಾಳೆ ನಿಮಗೆ ಯಾವುದು ಅನುಕೂಲವೋ ಆ ದಾನವನ್ನು ಕೊಡ್ಬೋದು. ಇಲ್ಲಾಂದರೆ ಒಂದು ತಾಮ್ರದ ಒಂದು ತಟ್ಟೆ ಆಗಿರ್ಬೋದು, ಬಟ್ಲಲ್ಲಿ ಎಳ್ಳನ್ನು ತುಂಬಿ ದಾನವನ್ನು ಸಹ ಮಾಡ್ಬೋದು. ನಾಳೆ ಏನೇ ದಾನವನ್ನು ಮಾಡಿದರೂ ಅದು ನಿಮಗೆ ಏಳು ಜನ್ಮದಲ್ಲಿ ದಾರಿದ್ರ್ಯವನ್ನು ದೂರ ಮಾಡ್ತದೆ ಅಂಥೇಳಿ. ಹಾಗಾಗಿ ನಾಳೆ ವಿಶೇಷವಾಗಿರುವಂಥ ದಿನವನ್ನು ನಾನು ಹೇಳಿಕೊಟ್ಟ ಹಾಗೆ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿ ಎಲ್ಲ ಒಳ್ಳೆಯದಾಗ್ತದೆ. ಮತ್ತೆ ಮುಂದಿನ ಪೋರ್ಷನ್ ಸಿಗ್ತೀನಿ. ನಮಸ್ಕಾರ.